ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದ ಅನ್ನೋದನ್ನು ತುಂಬ ಚಿಕ್ಕದಾಗಿ ಚಿಕ್ಕದಾಗಿ ಶಾರ್ಟ್ ಕಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿ ಅರ್ಜುನ ಇಬ್ಬರು ಕೂಡ ಎಷ್ಟು ಮಟ್ಟಿಗೆ ಹತ್ರ ಆಗಿದ್ದಾರೆ ಅಂದ್ರೆ ಅದನ್ನು ನೋಡಿದ್ದೆ ಬೃಂದ ಕೆಂಡ ಕಾರ್ತಿದ್ದಾಳ. ಇತ್ತ ಕಡೆ ಬೃಂದ ನೋಡ್ತಾ ಇದ್ದಾಗೇನೆ ಅರ್ಜುನ್ ಭಾರ್ಗವಿಗೆ ಕಾಲುಂಗ್ರವನ್ನ ತೋರಿಸ್ತಾರೆ. ಅದನ್ನ ನೋಡಿದ್ದೆ ಸಿಡಿದದ್ದಂತಹ ಬೃಂದ ಅರ್ಜುನ್ ಹೋಗ್ತಿದ್ದಾಗೆ ಭಾರ್ಗವಿ ಹತ್ರ ಬಂದು, ನೋಡು ಭಾರ್ಗವಿ, ತುಂಬ ಖುಷಿಯಾಗಿರ್ಬೇಡ, ನಿನ್ನ ಗಂಡನೇ ನಿನ್ನ ಮನೆಯಿಂದ ಆಚೆ ಹಾಕ್ತಾನೆ ಅಂತ ಹೇಳ್ತಿದ್ರೆ ನೀನು ನನ್ನ ಗಂಡ ಹೆಂಡತಿ ವಿಷಯಕ್ಕೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಹೌದಾ, ಬರೋ ಅವಶ್ಯಕತೆ ಇಲ್ವಾ? ನಿನ್ನ ಗಂಡಂಗೆ ನಿನ್ನ ಫಸ್ಟ್ ಲವ್ ನನ್ನ ಗಂಡ ಅನ್ನೋ ವಿಷಯ ಗೊತ್ತಿದ್ಯಾ ಅಂತ ಬೃಂದ ಹೇಳ್ತಿದ್ದಾಗೆ ಭಾರ್ಗವಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ, ಕುಸಿದು ಹೋಗ್ಬಿಡ್ತಾಳೆ. ಅದ್ರ ಬಗ್ಗೆ ಒಂದು ಕ್ಷಣಕ್ಕೂ ಕೂಡ ಭಾರ್ಗವಿ ಇಲ್ಲಿವರೆಗೂ ಯೋಚನೆ ಮಾಡಿರಲಿಲ್ಲ. ಆದರೆ ಇವಾಗ ಆ ಯೋಚನೆಯನ್ನ ಕೂಡ ಭಾರ್ಗವಿ ಮಾಡಬೇಕಾಗಿದೆ. ಇತ್ತ ಕಡೆ ಚರಣ್ ಮನೆಗೆ ಬರ್ತಿದ್ದಾರೆ, ಮೆಹಂದಿ ಫಂಕ್ಷನ್ ಇದೆ. ರೀತಿ ರೀತು ಮೆಹಂದಿ ಕಾರ್ಯಕ್ರಮಕ್ಕೆ ಚರಣ್ ಎಂಟ್ರಿ ಕೊಡ್ತಿದ್ದಾರೆ. ಇದೆಲ್ಲವೂ ಕೂಡ ಬೃಂದಾದೇ ಪ್ಲಾನ್ ಆಗಿದೆ. ಯಾಕಂದ್ರೆ ಚರಣ್ ಬರ್ತಿದ್ದಾಗನೇ ಭಾರ್ಗವಿ ಮತ್ತೆ ಚರಣ್ ಇಬ್ಬರನ್ನ ಕೂಡ ಮುಖಾಮುಖಿ ಮಾಡಿ ನೇರ ನೇರವಾಗಿ ಮಾತಾಡಿಸ್ಬೇಕು. ನಂತರ ಭಾರ್ಗವಿನ ಈ ಮನೆಯಿಂದ ಗೇಟ್ ಪಾಸ್ ಕೊಡಬೇಕು. ಯಾಕಂದ್ರೆ ಇದೇ ರೀತಿ ಆದ್ರೆ ಭಾರ್ಗವಿ ಇಲ್ಲೇ ಜಾಂಡ ಊರ್ತಾಳೆ. ನನ್ನವರು ಯಾವತ್ತಿದ್ರು ನನ್ನವ್ರು ಮಾತ್ರ ಆಗಿರ್ಬೇಕು, ಎಲ್ರು ಮುನ್ ಎಲ್ರ ಮೇಲೆ ನನ್ನ ಆಧಿಪತ್ಯ ಮಾತ್ರ ಇರಬೇಕು ಅಂತ ಬೃಂದ ಭಾವಿಸಿದಾಳ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂತ ದೊಡ್ಡ ಮಹಾನ್ ಸ್ಕೆಚ್ ರೆಡಿ ಮಾಡ್ಕೊಂಡಿದ್ದಾಳೆ ಬೃಂದ. ಕೊನೆಗೂ ಮೆಹಂದಿ ಫಂಕ್ಷನ್ ನಡೀತದೆ. ಆ ಒಂದು ಮೆಹಂದಿ ಫಂಕ್ಷನ್ ಅಲ್ಲಿ ಭಾರ್ಗವಿ ಕೂಡ ತುಂಬಾ ಮುದ್ದಾಗಿ ರೆಡಿಯಾಗಿ ಸಂಭ್ರಮದಿಂದ ಭಾಗವಹಿಸ್ತಿದ್ದಾಳೆ. ಜೊತೆಗೆ ಜಿ ಪಿ ಪಾಟೀಲ್ಗೆ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಅಡ್ಡಿ ಬರುವುದಿಲ್ಲ ಅಂತ ಕೂಡ ಹೇಳಿದಾಳೆ. ಬಟ್ ಹಿಂದೆ ಇಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಒಂದು ಶೋಧನೆಯ ಕೂಡ ಭಾರ್ಗವಿ ಮಾಡ್ತಿದ್ದಾಳೆ. ಈ ಒಂದು ಸಮಯದಲ್ಲಿ ಪಾರ್ಟಿಗೆ ಬೃಂದ ಗಂಡ ಚರಣ್ ಎಂಟ್ರಿ ಕೊಟ್ಟಿದ್ದಾರೆ. ಭಾರ್ಗವಿಯನ್ನ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ, ಭಾರ್ಗವಿ ಕೂಡ ಶಾಕ್ ಆಗ್ತಿದ್ದಾಳೆ. ಇದರ ಜೊತೆಗೆ ಅರ್ಜುನ್ಗೆ ಸತ್ಯ ಗೊತ್ತು, ಭಾರ್ಗವಿ ತನ್ನ ಅಣ್ಣನ ಲವ್ವರ್ ಅನ್ನೋ ವಿಷಯ ಗೊತ್ತಾದ್ರೆ ಅರ್ಜುನ್ ಏನ್ ಮಾಡಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.